ಇವತ್ತು ಹನೋಕ ಮತ್ತು ಏಲಿಯನ ಕುರಿತು ನಾವು ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋ ಪ್ರಯತ್ನ ಮಾಡೋಣ. ಬಹಳಷ್ಟು ದೈವ ಸೇವಕರುಗಳು ಇವತ್ತು ಇವರಿಬ್ಬರ ವಿಷಯದಲ್ಲಿ ವಾಕ್ಯಗಳನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡು ಅದನ್ನೇ ಬೋಧಿಸುತ್ತಿದ್ದಾರೆ. ಸೊ ಬೈಬಲನ್ನು ಬೋಧಿಸುವಂಥ ವ್ಯಕ್ತಿಗಳು, ಬೋಧಕರಾದಂಥವರು ಆದಿಕಾಂಡದಿಂದ ಹಿಡಿದು ಪ್ರಕಟಣೆ ಗ್ರಂಥದವರೆಗೂ ಅಧ್ಯಯನ ಮಾಡಬೇಕು. ಯಾಕಂತಂದರೆ ನಾವು ಮಧ್ಯ ಮಧ್ಯದಲ್ಲಿ ಕೆಲವೊಂದು ವಾಕ್ಯಗಳನ್ನು ಆರಿಸಿಕೊಂಡು ಅವುಗಳನ್ನು ನಮಗೆ ಅನುಕೂಲವಾಗಿ ಬದಲಾಯಿಸಿಕೊಂಡು ಬೋಧನೆಗಳನ್ನು ಮಾಡೋದು ವಾಕ್ಯಕ್ಕೆ ವಿರುದ್ಧ. ಸೊ ಯಾಕಂತಂದರೆ ಬೈಬಲ್ಲು ಅನ್ನುವುದು ನಮಗೆ ಅರ್ಥವಾಗುವ ಭಾಷೆಯಲ್ಲಿ ಇದ್ದರೂ ಕೂಡ ಅದನ್ನು ಎಲ್ಲರೂ ಅರ್ಥ ಮಾಡಿಕೊಳ್ಳೋದಕ್ಕೆ ಆಗೋದಿಲ್ಲ. ಒಂದು ವೇಳೆ ಎಲ್ಲರಿಗೂ ಅಷ್ಟು ಬೇಗ ಈಸಿಯಾಗಿ ಅರ್ಥ ಆಗುತ್ತೆ ಅನ್ನೋದಾದರೆ ಬೋಧಕರ ಅವಶ್ಯಕತೆ ಇರೋದಿಲ್ಲ. ಬೋಧಕರ ಅವಶ್ಯಕತೆ ಇದೆಯಾ ಅಂತಂದರೆ ಎಲ್ಲರಿಗೂ ಅದು ಅರ್ಥ ಆಗ್ತಾ ಇಲ್ಲ ಅಂತ ಅರ್ಥ. ಸೊ ಅದರಿಂದ ದೈವ ಸೇವಕರೆನಿಸಿಕೊಳ್ಳುವಂಥ ಪ್ರತಿಯೊಬ್ಬರು ಬೈಬಲ್ಲೊಂದಿಗೆ ಇನ್ನೂ ಹೆಚ್ಚಾದ ಸಮಯವನ್ನು ಕಳೆಯುವ ಅವಶ್ಯಕತೆ ಇದೆ. ಹಾಗಾಗಿ ಚೆನ್ನಾಗಿ ಧ್ಯಾನ ಮಾಡಿರಿ. ಯಾಕಂತಂದರೆ ಇವತ್ತು ಹನೋಕ ಮತ್ತು ಏಲಿಯನ ವಿಷಯದಲ್ಲಿ ಯಾವ ರೀತಿ ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದಾರೆ ಅನ್ನೋದನ್ನು ನಾವು ನೋಡೋದಾದರೆ, ಹನೋಕನು ಮತ್ತು ಏಲಿಯನು ಇಬ್ಬರು ಮರಣವನ್ನು ಹೊಂದದೆ ಪರಲೋಕವನ್ನು ಸೇರಿದ್ದಾರೆ ಅಂತ. ಆದರೆ ನಿಜವಾಗಲೂ ಇದನ್ನು ಬೈಬಲ್ ಒಪ್ಪುತ್ತಾ? ಬೈಬಲ್ ಇದೇ ರೀತಿಯಾಗಿ ಹೇಳಿದೆಯಾ? ನಾವು ನೋಡೋಣ. ಯಾಕೆ ಅಂತಂದರೆ ನಾವು ಬೈಬಲ್ಗೆ ಒಂದನ್ನು ಸೇರಿಸೋದಾಗಲಿ ಒಂದನ್ನು ತೆಗೆದಾಕೋದಾಗಲಿ ಮಾಡೋಕ್ಕೆ ನಮ್ಗೆ ಅಧಿಕಾರ ಇಲ್ಲ. ಇಲ್ಲಿ ನಾವು ನೋಡ್ಬೋದು, ಧರ್ಮೋಪದೇಶ ಕಾಂಡ 4ನೇ ಅಧ್ಯಾಯ 2ನೇ ವಚನ, ನಿಮ್ಮ ದೇವರಾದ ಯೆಹೋವನು ಕೊಟ್ಟ ಆಜ್ಞೆಗಳನ್ನೇ ನಾನು ನಿಮಗೆ ತಿಳಿಸುತ್ತಾ ಇದ್ದೇನೆ. ಈ ಮಾತುಗಳನ್ನು ನೀವು ಕೈಗೊಳ್ಳಬೇಕೇ ಹೊರತು ಅವುಗಳಿಗೆ ಏನು ಕೂಡಿಸಬಾರದು, ಅವುಗಳಿಂದ ಏನು ತೆಗೆದು ಬಿಡಬಾರದು. ಇದು ಎಲ್ಲರಿಗೂ ಅನ್ವಯಿಸುವಂಥ ವಾಕ್ಯ. ಅವತ್ತಿನ ಕಾಲದಲ್ಲಿದ್ದಂತಹ ಇಸ್ರಾಯೇಲ್ ಜನಾಂಗಕ್ಕೂ ಮತ್ತು ಇವತ್ತಿನ ಕಾಲದಲ್ಲಿ ಹಿಡಿದುಕೊಂಡಿರುವಂತಹ ಈ ಬೈಬಲನ್ನು ಹಿಡ್ಕೊಂಡಿರುವಂಥ ಎಲ್ಲ ಕ್ರೈಸ್ತರಿಗೂ ಅನ್ವಯಿಸುವಂಥ ವಾಕ್ಯ ಆಗಿದೆ. ಏನು ತೆಗೆದಾಕೋದಿಕ್ಕೂ ಏನು ಸೇರಿಸುವುದಕ್ಕೂ ನಮಗೆ ಅಧಿಕಾರವಿಲ್ಲ. ಇಲ್ಲಿ ದೇವರು ತಮಾಷೆ ಮಾಡ್ತಾ ಇಲ್ಲ ನಮ್ಮೊಂದಿಗೆ, ಸುಮ್ಮನೆ ಹೇಳ್ತಾ ಇಲ್ಲ. ದೇವರ ವಾಕ್ಯಕ್ಕೆ ಅಥವಾ ದೇವರ ಆಜ್ಞೆಗೆ ಅವಿಧೇಯರಾದಂಥವರ ಗತಿ ಏನಾಗಿದೆ ಅನ್ನೋದನ್ನು ನಾವು ಬೈಬಲಿಂದಲೇ ತಿಳಿದುಕೊಳ್ಳಬಹುದು. ಸೊ ಹಾಗಾಗಿ ಭಯಭಕ್ತಿಯುಳ್ಳವರಾಗಿದ್ದು ದೇವರ ವಾಕ್ಯಕ್ಕೆ ವಿಧೇಯರಾಗಿದ್ದು ನಾವು ಬೋಧನೆಗಳನ್ನು ಮಾಡೋಣ.
ಇನ್ನು ವಿಷಯಕ್ಕೆ ಬಂದರೆ ಆದಿಕಾಂಡ 5ನೇ ಅಧ್ಯಾಯ 24ನೇ ವಚನ. ಇಲ್ಲಿ ಯಾವ ರೀತಿ ಇವರು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದಾರೆ ಅನ್ನೋದನ್ನು ನಾವು ನೋಡೋದಾದರೆ, ಆದಿಕಾಂಡ 5ನೇ ಅಧ್ಯಾಯ 24ನೇ ವಚನ, ಹನೋಕನು ದೇವರೊಂದಿಗೆ ಅನ್ಯೋನ್ಯವಾಗಿ ನಡೆದುಕೊಳ್ಳುತ್ತಾ ಇರುವಾಗ ದೇವರು ಅವನನ್ನು ಕರೆದುಕೊಂಡಿದ್ದರಿಂದ ಕಾಣದೆ ಹೋದನು. ಈ ವಾಕ್ಯವನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡು ಇವತ್ತು ಜನರಿಗೆ ಬೋಧಿಸುವವರಾಗಿದ್ದಾರೆ. ಅವರು ತಪ್ಪಾಗಿ ಅರ್ಥ ಮಾಡಿಕೊಳ್ಳೋದಕ್ಕೆ ಕಾರಣ ಏನಂತಂದರೆ, ಆದಾಮನಿಂದ ನಾವು ನೋಡೋದಾದರೆ ಆದಾಮನು ಒಟ್ಟು 930 ವರ್ಷ ಬದುಕಿ ಸತ್ತನು. ಮತ್ತು ಸೇತನು ಆತನು 912 ವರ್ಷ ಬದುಕಿ ಸತ್ತನು. ಆಮೇಲೆ ಎನೋಷನು ಅವನು ಎಷ್ಟು ವರ್ಷ? 905 ವರ್ಷ ಬದುಕಿ ಸತ್ತನು. ಈ ರೀತಿಯಾಗಿ ಎಲ್ಲರೂ ಇಷ್ಟು ವರ್ಷ ಬದುಕಿ ಸತ್ತರು ಅಂತಲೇ ನಮಗೆ ಕಾಣಿಸುತ್ತೆ. ಆದರೆ ಹನೋಕನ ವಿಷಯದಲ್ಲಿ ಬಂದಾಗ ಆತನನ್ನು ನೋಡೋದಾದರೆ ದೇವರು ಕರೆದುಕೊಂಡಿದ್ದರಿಂದ ಕಾಣದೆ ಹೋದನು ಅನ್ನುವ ರೀತಿಯಲ್ಲಿದೆ. ಸೊ ದೇವರು ಇವಾಗ ಯಾರಾದರೂ ಸತ್ತೋದ್ರೆ ದೇವರು ಕರೆದುಕೊಂಡಿದ್ದಾರೆ ಅಂತಲೇ ಹೇಳ್ತಾರೆ. ಕರೆದುಕೊಂಡಾದ ಮೇಲೆ ಕಾಣದೇನೆ ಹೋಗೋದು, ಎಲ್ಲರೂ ನೋಡ್ತಾ ಯಾರು ಹೋಗೋದಿಲ್ವಲ್ಲ. ಕರೆದುಕೊಂಡ ತಕ್ಷಣವೇ ಆತನ ಆತ್ಮ ಯಾರಿಗಾದರೂ ಕಾಣಿಸುತ್ತಾ? ಕಾಣಿಸೋದಿಲ್ಲ, ಕಾಣದೇನೆ ಹೋಗೋದು. ಮತ್ತೆ ಈ ವಿಷಯ ಇವ್ರಿಗೆ ಯಾಕೆ ಹೇಳಲಿಲ್ಲ ಅನ್ನೋದಾದರೆ, ಇವರು ದೇವರೊಂದಿಗೆ ಅನ್ಯೋನ್ಯತೆಯಿಂದ ನಡೆಯಲಿಲ್ಲ, ದೇವರಿಗೆ ಮಾತಿಗೆ ವಿಧೇಯರಾಗಿಲ್ಲ. ಹನೋಕನು ವಿಧೇಯನಾದಂಗೆ ಇವರಾಗಿಲ್ಲ. ಸೊ ಹಾಗಾಗಿ ದೇವರು ಈತನನ್ನ ಕರೆದುಕೊಂಡಿದ್ದಾನೆ ಅಂತ, ದೇವರೊಂದಿಗೆ ಇದ್ದಾನೆ, ದೇವರಿತನನ್ನ ಕರೆದಿದ್ದಾನೆ ನಾವು ಅರ್ಥ ಮಾಡಿಕೊಳ್ಳಬಹುದು. ಯಾಕೆ ಅಂತ ನಾವು ನೋಡೋದಾದರೆ, ಆದಿಕಾಂಡ 2ನೇ ಅಧ್ಯಾಯ ದೇವರು ಕೊಟ್ಟ ಮೊಟ್ಟ ಮೊದಲನೇ ಆಜ್ಞೆ, ಮೊಟ್ಟ ಮೊದಲನೆಯ ಮಾನವನಾದ ಆದಾಮನಿಗೆ ಕೊಟ್ಟಂಥ ಆಜ್ಞೆ ನಾವು ನೋಡೋದಾದರೆ 16, 17 ವಚನಗಳನ್ನು ನೋಡೋಣ. 2ನೇ ಅಧ್ಯಾಯ, ಆದಿಕಾಂಡ 2ನೇ ಅಧ್ಯಾಯ 16, 17 ವಚನಗಳು. ಇದಲ್ಲದೆ ದೇವರು, ಯೆಹೋವ ದೇವರು ಆ ಮನುಷ್ಯನಿಗೆ, ನೀನು ತೋಟದಲ್ಲಿರುವ ಎಲ್ಲ ಹಣ್ಣುಗಳನ್ನು, ಎಲ್ಲ ಮರದ ಹಣ್ಣುಗಳನ್ನು ಯಥೇಚ್ಛವಾಗಿ ತಿನ್ನಬಹುದು, ಒಳ್ಳೆಯದರ ಕೆಟ್ಟದರ ಅರಿವು ಹುಟ್ಟಿಸುವ ಮರದ ಹಣ್ಣನ್ನು ಮಾತ್ರ ತಿನ್ನಬಾರದು, ತಿಂದ ದಿನ ಸತ್ತೇ ಹೋಗುವಿ ಎಂದು ವಿಧಿಸಿದನು. ಅಂದರೆ ಇಲ್ಲಿ ಇದೊಂದೇ ಆಜ್ಞೆಯೇ ಕೊಟ್ಟಿದ್ದು ಆದಾಮನಿಗೆ. ಆದರೆ ಇದನ್ನು ಕೂಡ ಈ ಮನುಷ್ಯನು ಉಳಿಸಿಕೊಳ್ಳಲಿಲ್ಲ.
ನೋಡಿ, ಏನು ಹೇಳ್ತಾ ಇದ್ದಾನೆ? ಒಳ್ಳೆಯದರ ಕೆಟ್ಟದರ ಅರಸು ಹುಟ್ಟಿಸುವ ಮರದ ಹಣ್ಣನ್ನು ಮಾತ್ರ ತಿನ್ನಬಾರದು, ತಿಂದ ದಿನ ಸತ್ತೇ ಹೋಗುವಿ. ಸತ್ತೇ ಹೋಗುವಿ ಅಂದರೆ ಅರ್ಥ ಏನು? ಅದಕ್ಕೆ ಮೊದಲು ಆತನಿಗೆ ಸಾವಿಲ್ಲದ ಹಾಗೆ ದೇವರು ಸೃಷ್ಟಿ ಮಾಡಿತ್ತು. ಇದು ತಿಂದ ದಿನ ಸತ್ತೇ ಹೋಗುವಿ ಅಂದರೆ ತಿಂದ ದಿನ ಸತ್ತೋಗಿಲ್ವಲ್ಲ ಅಂತ ನೀವು ಅಂದ್ಕೋಬೋದು. ತಿಂದ ದಿನವೇ ನಿರ್ಣಯವಾಯಿತು ಈತನ ಸಾವು, ಸಾವಿನ ದಿನಗಳು. ಅವತ್ತಿಂದ ಅವನ ದಿನಗಳ ಲೆಕ್ಕ ಆಗುತ್ತೆ. ಅದಕ್ಕೂ ಮೊದಲು ಅವನಿಗೆ ಸಾವಿಲ್ಲ. ತದನಂತರ ಆಜ್ಞೆಯನ್ನು ಅತಿಕ್ರಮಿಸಿದ ನಂತರ ಅವನ ದಿನಗಳು ಲೆಕ್ಕ ಆಗುತ್ತಾ ಬರುತ್ತೆ. ಅವನ ಮೂಲಕವಾಗಿ ಬಂದಂಥ ಪ್ರತಿಯೊಬ್ಬರಿಗೂ ಅದು ಸಂಭವಿಸುತ್ತೆ ಮರಣ ಅನ್ನೋದು. ನೋಡಿ, 3ನೇ ಅಧ್ಯಾಯ 17, 18, 19 ವಚನಗಳನ್ನು ನಾವು ನೋಡೋಣ. ಮತ್ತು ಪುರುಷನಿಗೆ ತಿನ್ನಬಾರದೆಂದು ನಾನು ನಿನಗೆ ಆಜ್ಞಾಪಿಸಿದ ಮರದ ಫಲವನ್ನು ನೀನು ನಿನ್ನ ಹೆಂಡತಿಯ ಮಾತನ್ನು ಕೇಳಿ ತಿಂದ ಕಾರಣ ನಿನ್ನ ನಿಮಿತ್ತ ಭೂಮಿಗೆ ಶಾಪ ಬಂತು. ಏನಂತೆ? ಇವನು ತಿಂದ ಕಾರಣ ಭೂಮಿಗೆ ಶಾಪ ಬಂತು. ಮತ್ತು ನಿನ್ನ ಜೀವಮಾನವೆಲ್ಲ ದುಡಿದು ದುಡಿದು ಭೂಮಿಯ ಹುಟ್ಟುವಳಿಯನ್ನು ತಿನ್ನಬೇಕು. ಈ ಭೂಮಿಯಲ್ಲಿ ಮುಳ್ಳು ಗಿಡಗಳು ಕಳೆಗಳು ಬಹಳವಾಗಿ ಹುಟ್ಟುವವು. ಹೊಲದ ಬೆಳೆಯನ್ನು ಅನುಭವಿಸುವಿ. ನೀನು ತಿರುಗಿ ಮಣ್ಣಿಗೆ ಸೇರುವ ತನಕ. ಇಲ್ಲಿ ಹೇಳ್ತಾ ಇದ್ದಾನೆ ಈ ಮಾತು ಏನಂತ? ತಿರುಗಿ ಭೂಮಿಗೆ ಮಣ್ಣಿಗೆ ಸೇರುವ ತನಕ. ಅಂದರೆ ಅದಕ್ಕೂ ಮೊದಲು ಆತನು ಮಣ್ಣಿಗೆ ಸೇರುವ ಅವಶ್ಯಕತೆ ಇರಲಿಲ್ಲ. ಈಗ ಏನಾಗಿದ್ದಾನೆ? ಮಣ್ಣಿಗೆ ಸೇರುವ ಅವಶ್ಯಕತೆ ಬಂದಿದೆ. ಕಾರಣ ಏನು? ಅವನು ಹಣ್ಣು ತಿಂದ ಕಾರಣ. ಯಾವ ಹಣ್ಣನ್ನು ತಿನ್ನಬಾರದು ಅಂತ ಹೇಳಿದ್ನೋ ಆ ಹಣ್ಣನ್ನು ಯಾವಾಗ ತಿಂದನೋ ಆವಾಗ ಏನು ಮಾಡ್ತಾ ಇದ್ದಾನೆ? ನಿನಗೆ ಸಂಭವಿಸಿದೆ, ಮರಣವನ್ನೋದು ಸಂಭವಿಸಿದೆ. ತನಕ ಬೆವರಿಡುತ್ತ ಬೇಕಾದ ಆಹಾರವನ್ನು ಸಂಪಾದಿಸಬೇಕು. ನೀನು ಮಣ್ಣಿನಿಂದ ತೆಗೆಯಲ್ಪಟ್ಟವನಲ್ಲವೋ? ನೀನು ಮಣ್ಣೇ. ಏನಂತೆ ನೀನು? ನೀನು ಮಣ್ಣೇ, ಪುನಃ ಮಣ್ಣಿಗೆ ಸೇರತಕ್ಕವನಾಗಿದ್ದಿ. ಏನಂತ? ಪುನಃ ಏನಾಗ್ತೀಯ? ತಿರ್ಗಾ ಮಣ್ಣಿಗೆ ಸೇರ್ತೀಯ ನೀನು. ಯಾಕೆ ಅಂದರೆ ಈ ಏನಿದೆ ದೇವರು ಕೊಟ್ಟಂಥ ಆಜ್ಞೆಯನ್ನು ಅತಿಕ್ರಮಿಸಿದ ಕಾರಣ ಮಣ್ಣಿಗೆ ಸೇರತಕ್ಕವನ. ಇದು ಒಂದು ನಿಯಮ. ಇನ್ನು ಇವನಿಂದ ಬಂದಂಥ ಪ್ರತಿಯೊಬ್ಬರೂ ಸಾಯಲೇಬೇಕಿಲ್ಲಿ. ಆ ಮರಣಕ್ಕೆ ತಪ್ಪಿಸಿಕೊಳ್ಳೋದಕ್ಕೆ ಆಗೋದಿಲ್ಲ. ನಾವು ಇದನ್ನ ಪೌಲನು ಕೂಡ ಬಹಳ ಸಂದರ್ಭದಲ್ಲಿ ಹೇಳಿದ್ದಾನೆ. ರೋಮಾಪುರದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ ಒಂದ್ಸರಿ ನೋಡೋಣ.
15ನೇ ವಚನ. ಆದರೆ ಆ ಅಪರಾಧದ ಸಂಗತಿಗೂ ದೇವರ ಕೃಪಾದಾನದ ಸಂಗತಿಗೂ ಬಹಳ ಹೆಚ್ಚು ಕಡಿಮೆ ಉಂಟು. ಹೇಗೆಂದರೆ ಆ ಒಬ್ಬನ ಅಪರಾಧದಿಂದ ಎಲ್ಲ ಮನುಷ್ಯರು ಸತ್ತದ್ದು ನಿಶ್ಚಯವಾಗಿರಲಾಗಿ. ಏನಂತ? ಎಲ್ಲ ಮನುಷ್ಯರು ಅಂತ ಇದೆ ಇಲ್ಲಿ. ಹಾಗಾದರೆ ಪೌಲನಿಗೆ ಗೊತ್ತಿಲ್ವಾ ಹನೋಕನು ಸತ್ತಿಲ್ಲ ಅಂತ? ನೀವೇ ಅಂದ್ಕೊಂಡಿಗೆ ಸತ್ತಿಲ್ಲ ಅಂತ ಹೇಳ್ತೀರಲ್ಲ, ಒಂದು ವೇಳೆ ಹಾಗಾದರೆ ಪೌಲನಿಗೆ ಗೊತ್ತಿಲ್ವಾ ಎಲ್ಲ ಮನುಷ್ಯರು ಏನಂತೆ ಸತ್ತಿದ್ದು ನಿಶ್ಚಯವಾಗಿರಲಾಗಿ? ಅದು ನಿಶ್ಚಯ, ಇಲ್ಲಿ ಬೇರೆ ಮಾತಿರೋದಿಲ್ಲ. ದೇವರು ತಮಾಷೆಗೆ ಹೇಳಲಿಲ್ಲ ಆದಾಮನ ಹತ್ರ ಸತ್ತೋಗ್ತೀಯ ಅಂತ. ದೇವರ ವಾಕ್ಯ ಏನಿದೆ, ಒಂದನ್ನು ಸೇರಿಸಬಾರದು, ಒಂದನ್ನು ತೆಗೆದುಹಾಕಬಾರದು ಅಂತ ವಾಕ್ಯ ಇದೆ. ಅಲ್ಲಿ ನಮ್ಮೊಂದಿಗೆ ದೇವರು ತಮಾಷೆ ಮಾಡ್ತಾ ಇಲ್ಲ, ಸುಮ್ಮನೆ ಹೇಳ್ತಾ ಇಲ್ಲ. ಇಲ್ಲಿ ಯಾವುದನ್ನು ಸೇರಿಸಬಾರದು, ಯಾವುದನ್ನು ತೆಗೆದುಹಾಕಬಾರದು ಅಂತ ವಾಕ್ಯ ಇರುವಾಗ ನಾವು ಯೋಚನೆ ಮಾಡಬೇಕು. ಒಂದು ಡಿಕ್ಲೇರ್ ಮಾಡಿ ಹೇಳ್ತಾ ಇದ್ದೀವಿ ಅಂತಂದರೆ ಒಂದಕ್ಕೆ 10 ಸಾರಿ ಅದನ್ನು ಧ್ಯಾನ ಮಾಡುವ ಅವಶ್ಯಕತೆ ಇದೆ ನೋಡಿ. ಆದರೆ ಆ ಅಪರಾಧದ ಸಂಗತಿಗೂ ದೇವರ ಕೃಪಾದಾನದ ಸಂಗತಿಗೂ ಬಹಳ ಹೆಚ್ಚು ಕಡಿಮೆ ಉಂಟು. ಹೇಗೆಂದರೆ ಆ ಒಬ್ಬನ ಅಪರಾಧದಿಂದ ಎಲ್ಲ ಮನುಷ್ಯರು ಸತ್ತಿದ್ದು ನಿಶ್ಚಯವಾಗಿರಲಾಗಿ ದೇವರ ಕೃಪೆಯು ಯೇಸುಕ್ರಿಸ್ತನೆಂಬ ಒಬ್ಬ ಪುರುಷನ ಕೃಪೆಯಿಂದ ಸಿಕ್ಕುವ ವರವು ಎಲ್ಲ ಮನುಷ್ಯರಿಗೂ ಹೇರಳವಾಗಿ ಸಿದ್ಧವಾಗಿರುವುದು ಮತ್ತು ನಿಶ್ಚಯವಲ್ಲವೇ? ಇದಲ್ಲದೆ ಪಾಪ ಮಾಡಿದ ಒಬ್ಬನಿಂದಲೇ ದುಷ್ಫಲ ಬಂದಂತೆ ಈ ವರವು ಬರಲಿಲ್ಲ. ಹೇಗೆಂದರೆ ಒಬ್ಬನೇ ಮನುಷ್ಯನ ಪಾಪದ ದೆಸೆಯಿಂದ ಸಾಯಬೇಕೆಂಬ ನಿರ್ಣಯವೂ ಉಂಟಾಯಿತು. ಆದರೆ ದೇವರ ಕೃಪಾದಾನವು ಅನೇಕರ ಅಪರಾಧಗಳ ಕಾರಣದಿಂದ ಉಂಟಾಗಿ ಅವರನ್ನು ನೀತಿವಂತರೆಂದು ನಿರ್ಣಯಿಸುವಂಥದ್ದಾಗಿದೆ. ಬಹಳ ಸ್ಪಷ್ಟವಾಗಿ ವಾಕ್ಯಗಳು ತಿಳಿಸುತ್ತೆ, ಎಲ್ಲರಿಗೂ ಒಬ್ಬನ ಅಪರಾಧದಿಂದ ಮರಣವು ಸಂಭವಿಸಿತು, ಎಲ್ಲರಿಗೂ ಸಂಭವಿಸಿತು ಅಂತ. ನೀವು ಅಂದುಕೊಂಡ ಹಾಗೆ ಹನೋಕನಿಗೆ ಮರಣವಿಲ್ಲ ಅಂತ ಅಪೋಸ್ತಲನಾದ ಪೌಲನು ಕೂಡ ಹೇಳಲಿಲ್ಲ ಇಲ್ಲಿ. ಎಲ್ಲರಿಗೂ ಅಂತಂದ್ರೆ ಅದರಲ್ಲಿ ಹನೋಕನು ಇದ್ದಾನೆ, ಏಲಿಯನು ಇದ್ದಾನೆ. ಹಾಗೆ ನಾವು ನೋಡೋದಾದ್ರೆ ಕೀರ್ತನೆಕಾರನು ದಾವೀದನೇನು ಹೇಳ್ತಾ ಇದ್ದಾನೆ? ನಾನೊಂದ್ಸರಿ ಓದ್ತೀನಿ. 89ನೇ ಕೀರ್ತನೆ 48ನೇ ವಚನ. ತನ್ನನ್ನು ಪಾತಾಳಕ್ಕೆ ತಪ್ಪಿಸಿಕೊಂಡು ಮರಣ ಹೊಂದದೆ, ಏನಂತ, ಮರಣ ಹೊಂದದೆ ಚಿರಂಜೀವಿಯಾಗಿರುವ ಮನುಷ್ಯನು ಯಾವನಿದ್ದಾನೆ? ಮರಣ ಹೊಂದದೆ ಯಾರಿದ್ದಾರೆ? ನೀವು ಅಂದುಕೊಂಡಂಗೆ ಹನೋಕನು ಮರಣ ಹೊಂದದೇ ಒಂದೇ ಇಲ್ಲ, ಹೊಂದದೆ ಪರಲೋಕವನ್ನು ಸೇರಿದ್ದಾನೆ ಅಂತ ನೀವು ಹೇಳ್ತೀರಲ್ಲ, ಹಾಗಾದರೆ ಈ ವಿಷಯ ದಾವೀದನು ಗೊತ್ತಿಲ್ವಾ? ಗೊತ್ತಿದ್ರೂ ಕೂಡ ಬೇಕಾಗಿ ಈ ಮಾತನ್ನ ಹೇಳ್ತಾ ಇದ್ದಾನ? ಒಂದು ವೇಳೆ ಬೇಕಾಗಿ ಹೇಳಿದ್ರೆ ಇವನು ಶಾಪಗ್ರಸ್ತ ಆಗ್ತಾನೆ ದಾವೀದನು. ಯಾಕೆ ಗೊತ್ತಾ? ಒಂದನ್ನು ಸೇರಿಸಬಾರದು, ಒಂದನ್ನು ತೆಗೆದುಹಾಕಬಾರದು ಅನ್ನುವ ಧರ್ಮಶಾಸ್ತ್ರ ಈತನ ಕೈಯಲ್ಲಿದೆ, ಗೊತ್ತಿದೆ ಈತನಿಗೆ. ಸೊ ಆತನು ಗೊತ್ತಿಲ್ಲದೆ ಹೇಳ್ತಾ ಇಲ್ಲ ಈ ಮಾತು, ಆತನು ಗೊತ್ತಿದೆ. ಏನು ಗೊತ್ತಿದೆ? ಎಲ್ಲರೂ ಸಾಯಲೇಬೇಕು, ಯಾರು ಪಾತಾಳಕ್ಕೆ ತಪ್ಪಿಸಿಕೊಳ್ಳುವುದಕ್ಕೆ ಅವಕಾಶನೇ ಇಲ್ಲ, ಅವಕಾಶನೇ ಇಲ್ಲ. ಮರಣ ಹೊಂದದೆ ಚಿರಂಜೀವಿಯಾಗಿರುವ ಮನುಷ್ಯನು ಯಾವನಿದ್ದಾನೆ ಅಂತ ಹೇಳ್ತಾ ಇದ್ದಾನೆ ಇಲ್ಲಿ. ಇಷ್ಟೊಂದು ಸ್ಪಷ್ಟವಾಗಿ ನಮಗೆ ವಾಕ್ಯಗಳು ಇಲ್ಲಿ ತಿಳಿಸ್ತಾ ಇದ್ರೆ ನಾವ್ಯಾಕೆ? ಪ್ರಸಂಗಿ 3ನೇ ಅಧ್ಯಾಯ 19-20 ವಚನಗಳು ಏನು ಹೇಳ್ತಾ ಇದ್ದಾವೆ ನೋಡು. ಮನುಷ್ಯನ ಗತಿಯು ಪಶುವಿನ ಗತಿಯು ಒಂದೇ. ಪಶುವು ಸಾವು ಬರುವ ಹಾಗೆ ಮನುಷ್ಯನಿಗೂ ಬರುವುದು. ಎಲ್ಲಕ್ಕೂ ಪ್ರಾಣ ಒಂದೇ. ಮನುಷ್ಯನು ಪಶುವಿಗಿಂತ ಶ್ರೇಷ್ಠನಲ್ಲ. ಎಲ್ಲ ಬರೀ ಗಾಳಿಯೇ. ಎಲ್ಲ ಪ್ರಾಣಿಗಳು ಒಂದೇ ಸ್ಥಳಕ್ಕೆ ಹೋಗುವವು. ಎಲ್ಲ ಮಣ್ಣಿನಿಂದಾದವು, ಎಲ್ಲ ಮಣ್ಣಿಗೆ ಪುನಃ ಸೇರುವವು. ಏನಂತೆ? ಎಲ್ಲವೂ. ಕಾರಣ ಏನು? ಭೂಮಿಗೆ ಶಾಪ ಬಂತು. ಭೂಮಿ ಮೇಲೆ ಜೀವಿಸುವ ಎಲ್ಲ ಜೀವರಾಶಿಗಳು ಖಂಡಿತವಾಗಿಯೂ ಶಾಪಕ್ಕೆ ಗುರಿಯಾಗಿದ್ದಾವೆ. ಖಂಡಿತವಾಗಿಯೂ ಅವು ಮರಣ ಹೊಂದಲೇಬೇಕು, ಮತ್ತೆ ಪುನಃ ಮಣ್ಣಿಗೆ ಸೇರಲೇಬೇಕು. ಯಾಕೆ ಇದು ನಮಗೆ ಅರ್ಥ ಆಗ್ತಾ ಇಲ್ಲ? ನೋಡಿ, ಯೋಬು ಗ್ರಂಥ 30ನೇ ಅಧ್ಯಾಯ 23ನೇ ವಚನ. ನೀನು ನನ್ನನ್ನು ಮರಣಕ್ಕೆ ಗುರಿ ಮಾಡಿ ಸಮಸ್ತ ಜೀವಿಗಳು ಹೋಗಬೇಕಾದ ಮನೆಗೆ ಸೇರಿಸುವಿ ಎಂದು ನನಗೆ ಗೊತ್ತಿದೆ. ಯೋಬು ಹೇಳ್ತಾ ಇದ್ದಾನೆ ಏನಂತ? ಸಮಸ್ತ ಜೀವಿಗಳು ಅಂದರೆ ಅದರಲ್ಲಿ ಮನುಷ್ಯರು ಇದ್ದಾರೆ, ಎಲ್ಲ ಮನುಷ್ಯರು ಅಂತ. ಈತನಿಗೆ ಹನೋಕನ ಬಗ್ಗೆ ಗೊತ್ತಿಲ್ಲ ಅಂತಲ್ಲ ಅರ್ಥ.
ಅಂದ್ರೆ ಎಲ್ಲರಿಗೂ ಮರಣ ಸಂಭವಿಸಲಿದೆ, ಸಂಭವಿಸುತ್ತೆ ಅನ್ನೋದಕ್ಕೆ. ಯಾಕಂತಂದರೆ ಅವತ್ತು ದೇವರು ಕೊಟ್ಟಂಥ ಆಜ್ಞೆ ಅದು ಭಯಂಕರವಾದದ್ದು. ಇನ್ನು ಅವನಿಂದ, ಆದಾಮನಿಂದ ಬಂದಂಥ ಎಲ್ಲ ಸಂತಾನ ಖಂಡಿತವಾಗಿಯೂ ಮರಣ ಹೊಂದಲೇಬೇಕಾಗಿದೆ ಇಲ್ಲಿ. ಪ್ರಸಂಗಿ 7ನೇ ಅಧ್ಯಾಯ 2ನೇ ವಚನ, ಜನನ ದಿನಕ್ಕಿಂತ ಮರಣ ದಿನ ಮೇಲು, ಔತಣದ ಮನೆಗಿಂತ ಮರಣ ದುಃಖದ ಮನೆಗೆ ಹೋಗುವುದು ಲೇಸು. ಎಲ್ಲ ಮನುಷ್ಯರಿಗೂ ಕೊನೆಗೆ ಇದೇ ಗತಿ, ಜೀವಾಂತನು ಇದನ್ನು ಸ್ಮರಿಸಿಕೊಳ್ಳುವನು. ಏನಂತೆ? ಎಲ್ಲ ಮನುಷ್ಯರಿಗೂ, ಎಲ್ಲ ಮನುಷ್ಯರಿಗೂನಂತೆ. ಅದರಲ್ಲಿ ಹನೋಕನು ಇದ್ದಾನೆ, ಏಲಿಯನು ಇದ್ದಾನೆ. ಕೊನೆಗೆ ಇದೇ ಗತಿಯಂತೆ. ಜೀವಂತನು ಇದನ್ನು ಸ್ಮರಿಸಿಕೊಳ್ಳುವನು. ಜೀವಂತನಂದರೆ ಬದುಕಿರುವಂಥ ವ್ಯಕ್ತಿ ಅದನ್ನು ತಿಳಿದುಕೊಳ್ತಾನೆ ಅಂತ. ಎಲ್ಲರಿಗೂ ಒಂದು ದಿನ ಮರಣ ಹೊಂದಲೇಬೇಕು, ಮರಣ ಸಂಭವಿಸಲೇ ಸಂಭವಿಸುತ್ತೆ ಅನ್ನೋದು ಪ್ರಸಂಗಿಕಾರನು ಹೇಳ್ತಾ ಇದ್ದಾನೆ ಇಲ್ಲಿ. ನೋಡಿ, ಅರಸುಗಳು, 1ನೇ ಅರಸುಗಳು 2ನೇ ಅಧ್ಯಾಯ, 4ನೇ ಅಧ್ಯಾಯನ ಒಂದ್ಸರಿ ನೋಡೋಣ ಸರಿಯಾಗಿ. 2ನೇ ಅಧ್ಯಾಯ 1ನೇ ವಚನ. ದಾವೀದನು ಆವಾಸನ ಕಾಲವು ಸಮೀಪಿಸಿದಾಗ ಅವನು ತನ್ನ ಮಗನಾದ ಸೊಲೊಮೋನನಿಗೆ ಆಜ್ಞಾಪಿಸಿದ್ದೇನೆಂದರೆ, ಭೂಲೋಕದವರೆಲ್ಲರೂ ಹೋಗುವ ದಾರಿಯನ್ನು ನಾನು ಈಗ ಹಿಡಿಯಬೇಕು ಅಂತ. ಏನಂತೆ? ಭೂಲೋಕದವರೆಲ್ಲರೂ ಹೋಗುವ ದಾರಿಯನ್ನೇ ನಾನು ಈಗ ಹಿಡಿಯಬೇಕು ಅಂತ ಹೇಳ್ತಾ ಇದ್ದಾನೆ. ಅಂದರೆ ಆತನಿಗೆ ಗೊತ್ತಿದೆ, ಭೂಲೋಕದಲ್ಲಿರುವ ಎಲ್ಲರೂ ಭೂಮಿ ಮೇಲೆ ಎಷ್ಟು ನೀತಿವಂತನಾಗಿ ನೀನು ಕಾಣಿಸಿಕೊಂಡ್ರು ಖಂಡಿತವಾಗಿ ಒಂದು ದಿನ ನೀನು ಸಾಯಲೇಬೇಕು. ಇನ್ನೊಂದು ವಾಕ್ಯವನ್ನು ನಿಮಗೆ ತೋರಿಸ್ತೀನಿ.
ಯೋಹಾನ ಸುವಾರ್ತೆ 8ನೇ ಅಧ್ಯಾಯ 52, 53 ವಚನಗಳನ್ನು ನೋಡೋಣ ನಾವು. ಇಲ್ಲಿ ನಿಮ್ಗೊಂದು ಕ್ಲಾರಿಟಿ ಬರುತ್ತೆ ಅನಿಸುತ್ತೆ. ಯೋಹಾನ ಸುವಾರ್ತೆ 8ನೇ ಅಧ್ಯಾಯ 52ರಿಂದ 53 ವಚನಗಳು. 51ನೇ ವಚನದಿಂದ ನಾವು ಓದೋಣ. ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ಯಾವನಾದರೂ ನನ್ನ ವಾಕ್ಯವನ್ನು ಕೈಗೊಂಡು ನಡೆದರೆ ಅವನು ಎಂದಿಗೂ ಸಾವನ್ನು ಕಾಣುವುದಿಲ್ಲ ಅಂದನು. ಯೇಸು ಸ್ವಾಮಿ ಹೇಳ್ತಾ ಇದ್ದಾನೆ. ಅದಕ್ಕೆ ಯಹೂದ್ಯರು, ಇವಾಗ ಯಹೂದ್ಯರು ಹೇಳ್ತಾ ಇದ್ದಾರೆ ನೋಡಿ, ಯಹೂದ್ಯರು ನೀನು ದೆವ್ವ ಹಿಡಿದವನೆಂದು ಈಗ ನಮಗೆ ತಿಳಿಯಿತು. ಏನಂತೆ ಯೇಸು ಸ್ವಾಮಿಗೆ ಹೇಳ್ತಾ ಇರುವಂಥ ಮಾತು ಯಾರು? ಯಹೂದ್ಯರು. ನೀನು ದೆವ್ವ ಹಿಡಿದವನೆಂದು ಈಗ ನಮಗೆ ತಿಳಿಯಿತು. ಅಬ್ರಹಾಮನು ಸತ್ತನು, ಪ್ರವಾದಿಗಳು ಸತ್ತರು. ಏನಂತೆ? ಅಬ್ರಹಾಮನು ಸತ್ತನು. ಇದು ಯಾರು ಹೇಳ್ತಾ ಇರೋದು? ಯಹೂದ್ಯರು ಹೇಳ್ತಾ ಇರೋದು. ಅಬ್ರಹಾಮನು ಸತ್ತನು, ಪ್ರವಾದಿಗಳು ಸತ್ತರು. ಆದರೆ ನೀನು ನನ್ನ ವಾಕ್ಯವನ್ನು ಕೈಗೊಂಡು ನಡೆಯುವವನು ಎಂದಿಗೂ ಸಾವನ್ನು ಅನುಭವಿಸುವುದಿಲ್ಲವೆಂದು ಹೇಳುತ್ತೇ. ನೀನೇನು ಹೇಳ್ತಾ ಇದ್ದೀಯಾ? ಯೇಸು ಸ್ವಾಮಿಗೆ ಹೇಳ್ತಾ ಇದ್ದಾರೆ, ನೀನೇನು ಹೇಳ್ತಾ ಇದ್ದೀಯಾ? ನನ್ನ ವಾಕ್ಯವನ್ನು ಕೈಗೊಂಡು ನಡೆಯುವವನು ಎಂದಿಗೂ ಸಾವನ್ನು ಅನುಭವಿಸುವುದಿಲ್ಲ ಎಂದು ಹೇಳ್ತಾ ಇದ್ದೀಯಾ. ಆದರೆ ಅಬ್ರಹಾಮನು ಸತ್ತೋಗಿದ್ದಾನೆ, ಪ್ರವಾದಿಗಳು ಸತ್ತೋಗಿದ್ದಾರೆ. ಅವತ್ತಿನ ಕಾಲದಲ್ಲಿ ಇದ್ದಂಥ ಯಹೂದ್ಯರು ಪ್ರವಾದಿಗಳನ್ನು ಮತ್ತು ಧರ್ಮಶಾಸ್ತ್ರವನ್ನು ಹೆಚ್ಚಾಗಿ ನಂಬುವಂಥವರಾಗಿದ್ದರು. ಅದನ್ನು ಹೊರತುಪಡಿಸಿ ಅವರೇನು ಮಾಡ್ತಾ ಇರಲಿಲ್ಲ. ಪ್ರವಾದಿಗಳನ್ನು ಮತ್ತು ಧರ್ಮಶಾಸ್ತ್ರವನ್ನು ನಂಬುವವರಾಗಿದ್ದರು. ಅವರು ಯೇಸು ಸ್ವಾಮಿಗೆ ಕೇಳ್ತಾ ಇರುವಂಥ ಮಾತೇನು ಗೊತ್ತಾ? ಹೇಳ್ತಾ ಇರುವಂಥ ಮಾತು, ಅಬ್ರಹಾಮನು ಸತ್ತನು, ಪ್ರವಾದಿಗಳು ಸತ್ತರು, ಹನೋಕನು ಪ್ರವಾದಿ, ಏಲಿಯನು ಪ್ರವಾದಿನೇ. ಮತ್ತೆ ಇವರ ವಿಷಯ ಅವತ್ತಿನ ಕಾಲದಲ್ಲಿದ್ದಂಥ ಯಹೂದ್ಯರಿಗೆ ಗೊತ್ತಿರಲಿಲ್ವಾ? ಎಲ್ಲರೂ ಸತ್ತರು ಅಂತ ಇವ್ರು ಹೇಳ್ತಾ ಇದ್ದಾರೆ. ನಾವೇನು ಹಾನೋಕನನ್ನ ಮತ್ತು ಏಲಿಯನನ್ನು ಬಿಟ್ಟು ಮಾತಾಡ್ತೀವಿ. ಇವರು ಇದು ಯೇಸು ಸ್ವಾಮಿಗೆ ಹೇಳ್ತಾ ಇದ್ದಾರೆ. ಮತ್ತೆ ಅವ್ರಿಗೆ ಗೊತ್ತಿಲ್ವಾ ಹಾನೋಕನು ಏಲಿಯನು ಸತ್ತಿಲ್ಲ ಅನ್ನೋದು ಅವತ್ತಿನ ಕಾಲದಲ್ಲಿದ್ದಂಥ ಯಹೂದ್ಯರಿಗೆ ಗೊತ್ತಿಲ್ವಾ? ಇಲ್ಲ ಅವರು ಅಮಾಯಕರಾಗಿದ್ದಾರಾ?
ಅದಕ್ಕೆ ಯೇಸು ಸ್ವಾಮಿ ನೋಡಿದ್ರೆ ಏನು ಹೇಳ್ತಾ ಇದ್ದಾನೆ? ನನ್ನ ವಾಕ್ಯವನ್ನು ಕೈಗೊಂಡು ನಡೆಯುವವನು ಎಂದಿಗೂ ಸಾವನ್ನು ಅನುಭವಿಸಿದ್ದಿಲ್ಲ ಅಂತ ಯೇಸು ಸ್ವಾಮಿ ಹೇಳ್ತಾ ಇದ್ದಾನೆ. ಇದನ್ನು ಇವರೇನು ಹೇಳ್ತಾ ಇದ್ದಾರೆ? ನೀನು ದೆವ್ವ ಹಿಡಿದವನು, ಅದಕ್ಕೆ ಈ ರೀತಿ ಮಾತಾಡ್ತಾ ಇದ್ದಾರೆ. ಅಂದರೆ ಇವರಿಗೆ ಯೇಸು ಕ್ರಿಸ್ತನ ಅರ್ಥ ಆಗಿಲ್ಲ. ನಿಜವಾಗಿ ನಿಜ ಹೇಳ್ಬೇಕಂತಂದ್ರೆ ಇವರಿಗೆ ಅರ್ಥ ಆಗದೆ ಇರೋದೇನಂತಂದ್ರೆ ಧರ್ಮಶಾಸ್ತ್ರ ಅಲ್ಲ, ಪ್ರವಾದಿಗಳಲ್ಲ, ಯೇಸು ಕ್ರಿಸ್ತನ ಅರ್ಥ ಆಗ್ತಾ ಇಲ್ಲ ಇವರಿಗೆ. ಅದಕ್ಕೆ ಯೇಸು ಸ್ವಾಮಿಯನ್ನ ನೀನು ದೆವ್ವ ಹಿಡಿದವನು ಅಂತ ಅಂತ ಇದ್ದಾರೆ. ಹಾಗಾದ್ರೆ ಯೇಸು ಸ್ವಾಮಿ ಆದರೂ ಈಗಲೇ ಹೇಳ್ಬೇಕಾಗಿತ್ತು ಏನಂತ? ಹೌದು, ಹನೋಕನು ಮತ್ತು ಏಲಿಯನು ಸಾವನ್ನ ನೋಡದೆ ಅವರು ಪರಲೋಕವನ್ನು ಸೇರಿದ್ರು, ಅದು ನಿಮಗೆ ಗೊತ್ತಿಲ್ವಾ ಅಂತ ಹೇಳಬೇಕಾಗಿತ್ತು. ಮತ್ತು ಯೇಸು ಸ್ವಾಮಿ ಕೂಡ ಅದನ್ನು ಹೇಳಲಿಲ್ಲ. ಅಂದರೆ ಅವರು ಸಾವನ್ನ ನೋಡದೆ ಪರಲೋಕ ಏರಿಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿ ನಮಗೆ ಅರ್ಥ ಆಗುತ್ತೆ ಇಲ್ಲಿ. ನಮ್ಮ ಮೂಲ ಪುರುಷನಾದ ಅಬ್ರಹಾಮಗಿಂತ ನೀನು ದೊಡ್ಡವನೋ? ಅವನು ಸತ್ತು ಹೋದನು, ಪ್ರವಾದಿಗಳು ಸತ್ತು ಹೋದರು, ನಿನ್ನನ್ನು ಯಾರೆಂತ ಮಾಡಿಕೊಳ್ಳುತ್ತೀ ಎಂದು ಹೇಳಲು ಯೇಸು, ನನ್ನನ್ನು ನಾನೇ ಮಹಿಮೆ ಪಡಿಸಿಕೊಂಡರೆ ನನ್ನ ಮಹಿಮೆ ಉರುಳಿಲ್ಲದ್ದು, ನನ್ನನ್ನು ಮಹಿಮೆ ಪಡಿಸುವವನು ನನ್ನ ತಂದೆಯೇ. ನೀವು ಆತನನ್ನು ನಮ್ಮ ದೇವರು ಅನ್ನುತ್ತೀರಿ, ಆದರೂ ನೀವು ಆತನನ್ನು ತಿಳಿಯದೇ ಇದ್ದೀರಿ. ಯೇಸು ಸ್ವಾಮಿ ಆದರೂ ಹೇಳಬೇಕಾಗಿತ್ತು ಅಲ್ಲಿ, ಇವರು ಯಹೂದ್ಯರಾದರೂ ಹೇಳಬೇಕಾಗಿತ್ತು. ಅವರಿಬ್ಬರು ಹೇಳ್ತಾ ಇಲ್ಲ, ಹನೋಕ ಮತ್ತು ಏಲಿಯನು ಸತ್ತಿಲ್ಲ, ಅವರು ಸಾಯದೇನೆ ಪರಲೋಕವನ್ನು ಸೇರಿದ್ದಾರೆ ಅಂತ ಹೇಳಬೇಕಾಗಿತ್ತು. ಅವರು ಹೇಳಲಿಲ್ಲ. ಅಂದರೆ ನಾವು ನಮ್ಮಷ್ಟಕ್ಕೆ ನಾವೇ ಒಂದೊಂದು ವಾಕ್ಯಗಳನ್ನು ಹಿಡ್ಕೊಂಡು ಒಂದು ಅಭಿಪ್ರಾಯಕ್ಕೆ ಬಂದುಬಿಡ್ತೀವಿ, ನಮಗೆ ಅನುಕೂಲವಾಗಿ ಬದಲಾಯಿಸ್ಕೊಳ್ತಾ ಇದ್ದೀವಿ. ಸೊ ಅದು ನಮಗೆ ಸ್ವಲ್ಪ ನೆನಪಲ್ಲಿರಬೇಕು. ಕೊರಿಂಥ ಸಭೆಗೆ ಬರೆದಂಥ ಪತ್ರಿಕೆ 15ನೇ ಅಧ್ಯಾಯ 22ನೇ ವಚನ. ಕೊರಿಂಥ ಸಭೆಗೆ ಬರೆದ ಮೊದಲನೇ ಪತ್ರಿಕೆ 15ನೇ ಅಧ್ಯಾಯ 22ನೇ ವಚನ. ಯಾವ ಪ್ರಕಾರ ಆದಾಮನ ಸಂಬಂಧದಿಂದ ಎಲ್ಲರೂ ಸಾಯುವವರಾದರೋ ಅದೇ ಪ್ರಕಾರ ಕ್ರಿಸ್ತನ ಸಂಬಂಧದಿಂದ ಎಲ್ಲರೂ ಜೀವಿತರಾಗುವರು. ಅಂದರೆ ಆದಾಮನ ಸಂಬಂಧದಿಂದ ಬಂದಂಥ ಎಲ್ಲರೂ ಸಾಯಲೇಬೇಕು ಅನ್ನುವುದು ಪೌಲ್ನ ಹೇಳ್ತಾ ಇದ್ದಾನೆ. ಇಲ್ಲಿ ಕೂಡ ಬಹಳ ಖಚಿತವಾದಂತಹ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾನೆ. ಅಂದರೆ ನಾವು ಪೌಲನಿಗಿಂತ ಶ್ರೇಷ್ಠರ ಅಂತ ನಾನು ಹೇಳೋದು. ಪೌಲನಿಗೆ ಗೊತ್ತಿಲ್ವಾ ಹನೋಕನು ಸತ್ತಿದ್ದಾನೆ ಅಂತ, ಸತ್ತಿಲ್ಲ ಅಂತ ನೀವು ಹೇಳುವ ಪ್ರಕಾರ? ಆತನಿಗೆ ಗೊತ್ತು ಆತನು ಸತ್ತೋಗಿದ್ದಾನೆ ಅಂತ. ಆದರೆ ನಾವೇ ತಪ್ಪಾಗಿ ತಿಳ್ಕೊಳ್ತಾ ಇದ್ದೀವಿ.
ಸೊ ನಾನೇನು ಹೇಳ್ತೀನಿ ಅಂತಂದರೆ, ಯೋಬು ಗ್ರಂಥ 4ನೇ ಅಧ್ಯಾಯ 4ನೇ ಅಧ್ಯಾಯ 7-8 ವಚನಗಳನ್ನು ನಾವು ನೋಡೋಣ. ನೀನೇ ಆಲೋಚನೆ ಮಾಡು, ನಿರಪರಾಧಿಯು ಎಂದಾದರೂ ನಾಶವಾದದ್ದುಂಟೇ? ಯಥಾರ್ಥರು ಅಳಿದು ಹೋದದ್ದೆಲ್ಲಿ? ನಾನು ನೋಡಿರುವ ಮಟ್ಟಿಗೆ ಅಧರ್ಮವನ್ನು ಉತ್ತು ಕೇಡನ್ನು ಬಿತ್ತುವವರು ಕೇಡನ್ನೇ ಕೊಯ್ಯುವರು, ದೇವರ ಶ್ವಾಸದಿಂದ ನಾಶವಾಗುತ್ತಾರೆ. ಅಲ್ಲಿ ಆದಿಕಾಂಡದಲ್ಲಿ ನಡೆದಿದ್ದೇನು ಅಂತಂದರೆ, ಯಥಾರ್ಥವಂತನಾಗಿರುವಂತಹ ಯಾರು? ಹಾನೋಕನು ನಾಶವಾಗಲಿಲ್ಲ. ಅಂದ್ರೆ ಮರಣ ಹೊಂದಿದಾನಂತ ಅಲ್ಲ ಅರ್ಥ, ಮರಣ ಹೊಂದಿಲ್ಲ ಅಂತಲ್ಲ ಅರ್ಥ. ಅವನನ್ನ ದೇವರು ಎರಡನೆಯ ಮರಣದಿಂದ ತಪ್ಪಿಸಿದ್ದಾನೆ. ಎರಡನೆಯ ಮರಣದಿಂದ ತಪ್ಪಿಸಿದ್ದಾನೆ ದೇವರು. ಅವತ್ತಿನ ಕಾಲದಲ್ಲಿ ಜಲಪ್ರಳಯ ಬಂತು, ಆ ಜಲಪ್ರಳಯದಿಂದ ತಪ್ಪಿಸಿದ್ದಾನೆ. ಅವತ್ತಿನ ಕಾಲದಲ್ಲಿದ್ದಂಥ ಎಲ್ಲ ಜನರನ್ನ ದೇವರು ನಾಶ ಮಾಡಿದ್ದಾರೆ. ಆದರೆ ಆ ಒಂದು ಜಲಪ್ರಳಯದಿಂದ ದೇವರು ಹಾನೋಕನನ್ನ ತಪ್ಪಿಸಿದ್ದಾನೆ, ಮರಣದಿಂದ ತಪ್ಪಿಸಿದ್ದಾನೆ, ಎರಡನೇ ಮರಣದಿಂದ ತಪ್ಪಿಸಿದ್ದಾನೆ. ಎಲ್ಲರೂ 900, 800 ಈ ರೀತಿ ಇಷ್ಟು ವರ್ಷಗಳ ಕಾಲ ಬದುಕಿದ್ದಾರೆ. ಆದರೆ ಹಾನೋಕನು ಮಾತ್ರ 365 ವರ್ಷ, ಅಂದರೆ ಅವರೆಲ್ಲರಿಗಿಂತ ಬಹಳ ಚಿಕ್ಕ ವಯಸ್ಸಿನಲ್ಲೇ, ಅರ್ಧ ವಯಸ್ಸು ಕೂಡ ಇಲ್ಲ. ಅವತ್ತಿನ ಕಾಲಕ್ಕೆ ಹೋಲಿಕೆ ಮಾಡಿಕೊಂಡ್ರೆ ಆತನು ಬಹಳ ಯೌವನಸ್ಥನಾಗಿರುವಂಥ ಸಮಯದಲ್ಲೇ ಆತನು ಮರಣವನ್ನು ಹೊಂದಿದ್ದಾನೆ. ಅಂದರೆ ಇವರೊಂದಿಗೆ ಆತನು ನಾಶವಾಗಲಿಲ್ಲ. ಆವತ್ತಿನ ಕಾಲದಲ್ಲಿದ್ದಂಥ ಜನರೇನಿದ್ದಾರೋ ಅವರೊಂದಿಗೆ ಹಾನೋಕನು ನಾಶವಾಗಲಿಲ್ಲ, ಅವರಿಂದ ಆ ಕೇಡಿನಿಂದ ತಪ್ಪಿಸಿದ್ದಾನೆ ಹೊರತು ಈ ಆದಾಮನದಿಂದ ಬಂದಂತಹ ಮರಣದಿಂದಲ್ಲ, ಎರಡನೇ ಮರಣದಿಂದ ತಪ್ಪಿಸಿದ್ದಾನೆ. ಯೆಶಾಯ 57ನೇ ಅಧ್ಯಾಯ ಮೊದಲನೇ ವಚನ, ಸಜ್ಜನರು ನಾಶವಾಗುತ್ತಾರೆ, ಯಾರು ಮನಸ್ಸಿಗೆ ತಾರರು, ಸದ್ಭಕ್ತರು ಗತಿಸುತ್ತಾರೆ, ಆಹಾ, ಶಿಷ್ಟರು ಕೇಡಿನಿಂದ ಪಾರಾಗಿದ್ದಾರೆ ಎಂದು ಯಾರ ಯೋಚಿಸರು? ನೋಡಿ, ಸಜ್ಜನರು ನಾಶವಾಗುತ್ತಾರೆ. ಸಜ್ಜನರು ಅಂದರೆ ನೀತಿವಂತರು, ಯಾರು ಮನಸ್ಸಿಗೆ ತಾರರು, ಸದ್ಭಕ್ತರು ಗತಿಸುತ್ತಾರೆ, ಆಹಾ, ಶಿಷ್ಟರು ಕೇಡಿನಿಂದ ಪಾರಾಗಿದ್ದಾರೆ. ಎಲ್ಲರೂ ಗತಿಸುತ್ತಾರೆ, ಆದರೆ ಕೇಡಿನಿಂದ ಕೆಲವರು ತಪ್ಪಿಸುತ್ತಾರೆ. ಆ ಕೇಡಿನಿಂದ ಹನೋಕನು ತಪ್ಪಿಸಲ್ಪಟ್ಟಿರುವಂಥದ್ದು. ಅಲ್ಲಿ ಕೇಡು ಸಂಭವಿಸಲಿದೆ ಮುಂದಿನ ದಿನಮಾನಗಳಲ್ಲಿ. ಆ ಕೇಡಿನಿಂದ ದೇವರು ಹನೋಕನನ್ನು ತಪ್ಪಿಸಿದ್ದಾನೆ. ಹನೋಕನನ್ನ ದೇವರು ತಪ್ಪಿಸಿದ್ದಾನೆ ಅಷ್ಟೇ, ಮರಣದಿಂದಲ್ಲ. ಆತನನ್ನ ತಪ್ಪಿಸಿರೋದು ಯಾವ ಮರಣದಿಂದ ಅಂತಂದ್ರೆ ಎರಡನೇ ಮರಣದಿಂದ. ಅವತ್ತಿನ ಕಾಲದಲ್ಲಿ ಸಂಭವಿಸುವ ಕೇಡಿನಿಂದ ದೇವರು ತಪ್ಪಿಸಿದ್ದಾನೆ. ನಾವು ಮುಂದಿನ ಭಾಗದಲ್ಲಿ ಏಲಿಯನ ಕುರಿತು ನಾವು ಅಧ್ಯಯನ ಮಾಡೋಣ. ಸೊ ನಿಮಗೆ ಅರ್ಥ ಆಗಿದೆ ಅಂತ ಅನಿಸುತ್ತೆ, ಬಟ್ ಅರ್ಥ ಆಗಿಲ್ಲ ಅಂತಂದ್ರೂ ನಾನು ಅಷ್ಟೊಂದು ಡೀಪಾಗಿ ವಿವರಣೆ ಕೊಡಲಿಕ್ಕೆ ಆಗಿಲ್ಲ. ನೀವು ಪ್ರಶ್ನೆಗಳನ್ನು, ನಿಮಗೇನಾದರೂ ಡೌಟ್ ಇದ್ದರೆ ಕಾಮೆಂಟಲ್ಲಿ ಬಂದು ಕಾಮೆಂಟ್ ಮಾಡ್ಬೋದು. ನಾನು ಖಂಡಿತವಾಗಿಯೂ ಒಂದು ಟೈಮ್ ನೋಡಿಕೊಂಡು ಇನ್ನಷ್ಟು ಸ್ಪಷ್ಟವಾಗಿ ತಿಳಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ಯಾಕಂತಂದರೆ ನನಗೆ ಹುಷಾರಿಲ್ಲ. ಸೊ ಹಾಗಾಗಿ ನೀವು ಅರ್ಥ ಮಾಡ್ಕೊಳ್ತೀರ ಅಂತ ಭಾವಿಸುತ್ತಾ, thank you.